Hello friends, welcome to my channel My Nine Gems. ಇದು ಪಡವಲ್ಕಾಯಿ. ಇದರಿಂದ ಡಿಫ್ರೆಂಟಾಗಿ ಒಂದು ರುಚಿಕರವಾದ ಪದಾರ್ಥ ಮಾಡೋದನ್ನೇ ಹೇಳ್ಕೊಡ್ತೀನಿ. ಇದು ಸಾಂಬಾರು, ಕೂಟು ಎಲ್ಲ ಮಾಡ್ತಾರೆ, ಬಟ್ ಅದರ ಒಂಥರ ಪಿಚ್ ಪಿಚಿ ಅಂತ ಆಗೋಗತ್ತೆ ಬೆಂದರೆ, ಅಷ್ಟು ಟೇಸ್ಟ್ ಕೊಡಲ್ಲ ಅಂತ ಬಿಟ್ಬಿಡ್ತಾರೆ ಮಕ್ಕಳೆಲ್ಲರೂ. ಸೊ ಇದರಿಂದ ಒಂದು ಟೇಸ್ಟಿಯಾಗಿ ಡಿಫ್ರೆಂಟಾಗಿರೋ ಒಂದು ಪದಾರ್ಥ ಮಾಡೋದನ್ನು ಹೇಳ್ಕೊಡ್ತೀನಿ. ಇದನ್ನು ಮನೆಯಲ್ಲಿರೋ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡೆ ಟೇಸ್ಟಿಯಾಗಿ ಮಾಡ್ಬೋದು. ಬನ್ನಿ ನೋಡೋಣ. ನೋಡಿ, ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಸಣ್ಣ ಪುಟ್ಟ ನಾರಿರುತ್ತೆ, ಎಲ್ಲ ತೆಗೆದುಬಿಟ್ಟು ಒಳಗಡೆ ಇರೋ ಬೀಜ ಎಲ್ಲ ತೆಗೆದ್ರೆ ಇದು ತುಂಬ ಟೇಸ್ಟಿಯಾಗಿ ಇರುತ್ತೆ. ಇದು ನೆಕ್ಸ್ಟ್ ಏನೇನು ಪದಾರ್ಥ ಹಾಕಬೇಕು ಸ್ಟಫಿಂಗಿಗೆ ಅಂತ ನಾನು ಇವಾಗ ಹೇಳ್ಕೊಡ್ತೀನಿ. ನೋಡಿ, ಇವಾಗ ಒಂದು ಬಟ್ಲು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಗೋಧಿ ಹಿಟ್ಟು, ಒಂದು ಸ್ವಲ್ಪ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಒಂಚೂರು ಅರಿಶಿನ, ಸ್ವಲ್ಪ ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ಬಿಳಿ ಎಳ್ಳು. ಈ ಚಳಿಗಾಲಕ್ಕೆ <clears throat> ಸಾರಿ ಚಳಿಗಾಲಕ್ಕೆ ಎಳ್ಳು ತುಂಬ ಒಳ್ಳೆಯದು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್. ನಾನು ಹಸಿಮೆಣಸಿನ್ಕಾಯಿ ಏನು ಯೂಸ್ ಮಾಡ್ತಿಲ್ಲ, ಬ್ಲ್ಯಾಕ್ ಪೆಪ್ಪರ್. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊತ ಹೋಗೋಣ. ನೋಡಿ, ಈ ಥರ ಮೆತ್ತಿಗೆ, ತುಂಬ ತೆಳ್ಳಗೂ ಬೇಡ, ತುಂಬ ಗಟ್ಟಿಯಾಗೂ ಬೇಡ, ಈ ಒಂದು ಹದದಲ್ಲಿ ಇದನ್ನು ಕಲಿಸ್ಕೊಂಬೋಣ. ಇವಾಗ ನಾವು ಏನು ನಾವು ರಿಂಗ್ಸ್ನ ತೊಗೊಂಡಿದ್ದೀವಿ, ಇದಕ್ಕೆ ಒಂದೊಂದಾಗಿ ಸ್ಟಫಿಂಗ್ ಮಾಡ್ಕೊತ ಹೋಗೋಣ. ನೋಡಿ, ಈ ಥರ ಇದರೊಳಗಡೆ ತುಂಬಿಸ್ಕೊತ ಹೋಗೋಣ, ಚೆನ್ನಾಗಿರುತ್ತೆ ಟೇಸ್ಟ್. ನೋಡಿ, ಈ ಥರ ರಿಂಗ್ಸ್ಗೆಲ್ಲ ಸ್ಟಫ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಥರದೊಂದು ಜಾಲರಿ ತೊಗೊಂಬೋಣ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಸವರ್ಕೊಂಬೋಣ ಈ ಥರ, ಏಕೆಂದರೆ ಅಂಟ್ಕೋಬಾರ್ದಲ್ವ, ಅದಕ್ಕೆ ಇದನ್ನು ಈ ಥರ ಮಾಡಿಕೊಂಡು ಇವಾಗ ಸ್ಟೀಮ್ ಮಾಡ್ಕೊಂಬೋಣ. ಇವಾಗ ಈ ಥರ ಒಂದು ಬಾಣಲೆಗೆ ನೀರು ಹಾಕ್ಕೊಂಬೋಣ, ಒಂದು ಬಟ್ಲಿಟ್ಕೊಂಬೋಣ, ಯಾಕೆಂದರೆ ಅದು ಜಾಲರಿ ಸ್ವಲ್ಪ ಚಿಕ್ಕದಾಗಿದೆ, ಅದಕ್ಕೆ ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ಒಂದು ಜಾಲರಿನ ಇದರೊಳಗಡೆ ಇಟ್ಕೊಂಡು ಇವಾಗ ಒಂದೊಂದಾಗಿ ಈ ಸ್ಟಫ್ ಮಾಡಿರೋದನ್ನು ಇದರಲ್ಲಿ ಇಟ್ಕೊತ ಹೋಗೋಣ. ನೋಡಿ, ಇದು ಇಟ್ಕೊಂಡಾಗಿದೆ. ಇದಕ್ಕೊಂದು ತಟ್ಟೆಯನ್ನು ಮುಚ್ಚಿ ಸ್ಟೀಮ್ ಮಾಡೋಕ್ಕೆ ಸ್ಟವ್ ಮೇಲೆ ಒಂದು ಹತ್ತು ಹತ್ತು ನಿಮಿಷ ಇಟ್ಟರೆ ಸಾಕು. ನೋಡಿ, ಎಷ್ಟು ಚೆನ್ನಾಗಿ ಸ್ಟೀಮಲ್ಲಿ ಬೆಂದಿದೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆನ ಹಾಕ್ಕೊಂಬೋಣ. ಈ ತವಕ್ಕೆ ನಾನು ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆಗೆ ಏನೇನು ಹಾಕಬೇಕು ಅಂತ ನಾನು ಒಂದೊಂದಾಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಇವಾಗ ಇದಕ್ಕೆ ಒಂದೇ ಒಂದು ಸ್ಪೂನು ಎಣ್ಣೆನ ಹಾಕ್ಕೊಂಡಿದ್ದೀನಿ, ಏಕೆಂದರೆ ಒಂದಕ್ಕೊಂದು ಅಂಟದೇ ಇರಲಿ ಅಂತ.
ಇದು ಎಣ್ಣೆ ಕಾಯ್ತಾ ಇದ್ದಂಗೆನೇ ಫಸ್ಟು ಒಂದು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ಸಾಸಿವೆನ ಹಾಕ್ಕೋಬೇಕು. ಇದಕ್ಕೊಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಇದಕ್ಕೊಂದು ಸ್ವಲ್ಪ ಇಂಗು. ಇವಾಗ ಇದೆಲ್ಲ ಸ್ವಲ್ಪ ಬಿಸಿ ಆಗೋ ತನಕ ವೇಟ್ ಮಾಡೋಣ. ಇವಾಗ ಇದು ಆಗಿದೆ. ಇವಾಗ ಇದನ್ನು ಒಂದೊಂದಾಗಿ ಇಟ್ಕೊತ ಹೋಗೋಣ. ಇದಕ್ಕೆ ಗೋಧಿ ಹಿಟ್ಟು ಸ್ವಲ್ಪ ಕಡಿಮೆ ಹಾಕಬೇಕು, ಅಕ್ಕಿ ಹಿಟ್ಟು ಅಷ್ಟೇ ಸ್ವಲ್ಪ, ಕಡಲೆ ಹಿಟ್ಟು ಜಾಸ್ತಿ ಹಾಕಿದ್ರೆ ಇದು ರುಚಿಯಾಗಿ ಬರುತ್ತೆ. ಗೋಧಿ ಹಿಟ್ಟು ಸುಮ್ಮನೆ ಬೈಂಡಿಂಗಿಗೆ ಹಾಕೋಬೇಕು. ಇವಾಗ ಇದು ಈ ಥರ ಮಾಡ್ಕೊತ ಹೋಗೋಣ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ಹಾಕೊಂಬೋಣ. ನೋಡಿ, ಚಿಲ್ಲಿ ಫ್ಲೇಕ್ಸ್ ಹಾಕೊಂಬೋಣ. ಯಾಕೆಂದರೆ ಬರೀ ಬ್ಲ್ಯಾಕ್ ಪೆಪ್ಪರ್ ಹಾಕಿದ್ದೀವಲ್ಲ, ಕೆಲವರು ಖಾರ ಬೇಕು ಅಂದರೆ ಚಿಲ್ಲಿ ಫ್ಲೇಕ್ಸ್ನ ಕೂಡ ಹಾಕೊಂಬೋಣ. ನೋಡಿ, ಇದು ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ. ಈ ಚಳಿಗಾಲಕ್ಕೆ ಎಳ್ಳು ತುಂಬ ಒಳ್ಳೆಯದು. ಕಡಲೆ ಹಿಟ್ಟು ಕೂಡ ಅದರಲ್ಲಿ ಪ್ರೋಟೀನ್ ಅಂಶ ಎಲ್ಲ ಇರುತ್ತೆ ಧಾನ್ಯಗಳದ್ದು. ಗೋಧಿ ಹಿಟ್ಟು ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಡ. ಅಕ್ಕಿ ಹಿಟ್ಟು ಕ್ರಿಸ್ಪಿಯಾಗಿ ಬರೋದಕ್ಕೆ. ಇದು ಸಾಯಂಕಾಲದ ಹೊತ್ತು ತಿಂಡಿಗೆ ಜ ಸ್ನ್ಯಾಕ್ಸ್ ಅಂತ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ವೆಜಿಟೇಬಲ್ಸ್ ಕೂಡ ತಿಂದಂಗಾಗತ್ತೆ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಈ ಥರ ಸ್ಪ್ರಿಂಕಲ್ ಮಾಡಿಕೊಂಡ್ರೆ ತುಂಬ ಕಾಫಿ ಜೊತೆಗೆ ಚೆನ್ನಾಗಿರುತ್ತೆ, ಮತ್ತು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ನನ್ನ ಚಾನಲ್ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.